ನಮ್ಮ ಮೊದಲನೇ ಪ್ರಶ್ನೆ, ಇದೊಂದು ಸಾಮಾಜಿಕ ಸುಧಾರಣೆಗೆ ಸಂಬಂಧಿಸಿದ್ದು. ಒಂದು ನಿರ್ದಿಷ್ಟ ಕಾನೂನು, ಅಂದ್ರೆ ಸಾಮಾಜಿಕ ಬಹಿಷ್ಕಾರವನ್ನು ನಿಷೇಧಿಸೋ ಕಾನೂನು, ಇದನ್ನ ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಹಾರಾಷ್ಟ್ರ. ಹೌದು, ಈ ಕಾನೂನನ್ನ ಜಾರಿಗೆ ತಂದ ಭಾರತದ ಮೊದಲ ರಾಜ್ಯ ಮಹಾರಾಷ್ಟ್ರ. ಇದೊಂದು ನಿಜಕ್ಕೂ ದೊಡ್ಡ ಹೆಜ್ಜೆ.
ಈಗ ನಮ್ಮ ಕರ್ನಾಟಕದ ಕಡೆ ಬರೋಣ. ಇಲ್ಲೊಂದು ಹೊಸ ನೀತಿ ಜಾರಿಯಾಗಿದೆ, ಖಾಸಗಿ ದುಡಿಯೋ ಮಹಿಳೆಯರಿಗಾಗಿ. ಇತ್ತೀಚೆಗೆ ಸರ್ಕಾರ ತಂದಿರೋ ಆ ರಜಾ ನೀತಿಯಲ್ಲಿರೋ ಬದಲಾವಣೆಯೇನು?
ಸರಿಯಾದ ಉತ್ತರ ಆಪ್ಷನ್ ಎ, ಅಂದ್ರೆ ತಿಂಗಳಿಗೆ ಒಂದು ದಿನದ ವೇತನ ಸಹಿತ ಮುಟ್ಟಿನ ರಜೆ. ಇದು 18ರಿಂದ 52 ವರ್ಷದ ಮಹಿಳೆಯರಿಗೆ ಅನ್ವಯ ಆಗುತ್ತೆ. ವರ್ಷಕ್ಕೆ ಒಟ್ಟು 12 ರಜೆಗಳು ಸಿಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಇದಕ್ಕೆ ಯಾವುದೇ ಡಾಕ್ಟರ್ ಸರ್ಟಿಫಿಕೇಟ್ ಬೇಕಿಲ್ಲ. ಆದ್ರೆ ಈ ತಿಂಗಳ ರಜೆಯನ್ನ ಮುಂದಿನ ತಿಂಗಳಿಗೆ ಕೊಂಡುಹೋಗಕ್ಕೆ ಆಗಲ್ಲ. ಮುಂದಿನ ಪ್ರಶ್ನೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದ್ದು. ಪ್ರಧಾನಮಂತ್ರಿಗಳ ಕಚೇರಿ ಅಂದ್ರೆ ಪಿಎಂಒ ಅಂತೀವಲ್ಲ, ಇತ್ತೀಚೆಗೆ ಅದಕ್ಕೆ ಮರುನಾಮಕರಣ ಮಾಡಿದ್ದಾರೆ. ಹಾಗಾದ್ರೆ ಅದರ ಹೊಸ ಹೆಸರೇನು? ಅದರ ಹೊಸ ಹೆಸರು ಸೇವಾತೀರ್ಥ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ರಾಜ್ ಅಥವಾ ಅಧಿಕಾರ ಅನ್ನೋ ಪದಗಳ ಬದಲು ಸೇವೆ ಅನ್ನೋ ಪದಕ್ಕೆ ಒತ್ತು ಕೊಟ್ಟಿದ್ದಾರೆ. ರಾಜಪಥವನ್ನ ಕರ್ತವ್ಯ ಪಥ ಅಂತ ಬದಲಾಯಿಸಿದ್ರಲ್ಲ, ಅದೇ ರೀತಿಯ ಒಂದು ಸಾಂಕೇತಿಕ ಬದಲಾವಣೆ ಇದು. ಸರಿ, ಈಗ ಒಂದು ಪ್ರಮುಖ ರಾಷ್ಟ್ರೀಯ ಅಭಿಯಾನದ ಬಗ್ಗೆ ನೋಡೋಣ. ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ನಯಿ ಚೇತನ 4.0 ಅಂತ ಒಂದು ಅಭಿಯಾನವನ್ನ ಶುರು ಮಾಡಿದೆ. ಇದರ ಮುಖ್ಯ ಉದ್ದೇಶವಾದ್ರೂ ಏನು? ಇದರ ಮುಖ್ಯ ಉದ್ದೇಶ ಲಿಂಗ ಆಧಾರಿತ ಹಿಂಸೆಯನ್ನು ತಡೆಗಟ್ಟೋದು ಮತ್ತು ಮಹಿಳಾ ಸಬಲೀಕರಣವನ್ನ ಮಾಡುವುದು. ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದ ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ. ನೋಡಿ, ಈ ಅಭಿಯಾನದ ಘೋಷವಾಕ್ಯದಲ್ಲೇ ಇದರ ಸ್ಫೂರ್ತಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಏಕ್ ಸಾಥ್ ಏಕ್ ಆವಾಜ್ ಹಿಂಸಾಕೆ ಖಿಲಾಫ್, ಅಂದ್ರೆ ಒಟ್ಟಾಗಿ ಒಂದೇ ಧ್ವನಿ ಹಿಂಸೆಯ ವಿರುದ್ಧ. ಸರಿ, ಈಗ ನಮ್ಮ ಎರಡನೇ ಭಾಗಕ್ಕೆ ಹೋಗೋಣ, ಸುದ್ದಿಯಲ್ಲಿರುವ ವ್ಯಕ್ತಿಗಳು. ಇತ್ತೀಚೆಗೆ ಬಹಳ ಪ್ರತಿಷ್ಠಿತವಾದ ಡಾಕ್ಟರ್ ಪೌಲೋಸ್ ಮಾರ್ ಗ್ರೆಗೋರಿಯಸ್ ಪ್ರಶಸ್ತಿಯನ್ನ ನೀಡಲಾಯಿತು. ಹಾಗಾದ್ರೆ ಈ ಬಾರಿ ಈ ಗೌರವಕ್ಕೆ ಪಾತ್ರರಾದವರು ಯಾರು? ಈ ಪ್ರಶಸ್ತಿ ಸಿಕ್ಕಿದ್ದು ಡಾಕ್ಟರ್ ಟೆಸ್ಸಿ ಥಾಮಸ್ ಅವರಿಗೆ. ಕ್ಷಿಪಣಿ ತಂತ್ರಜ್ಞಾನ ಮತ್ತು ಮಹಿಳಾ ಸಬಲೀಕರಣಕ್ಕೆ ಇವರು ನೀಡಿದ ಕೊಡುಗೆ ಇದೆಯಲ್ಲ, ಅದಕ್ಕಾಗಿಯೇ ಈ ಗೌರವ. ಇವರು ಅಗ್ನಿ 4 ಮತ್ತು ಅಗ್ನಿ 5 ಕ್ಷಿಪಣಿ ಯೋಜನೆಗಳ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವರನ್ನ ಭಾರತದ ಕ್ಷಿಪಣಿ ಮಹಿಳೆ ಅಂತಾನೆ ಕರೆಯಲಾಗುತ್ತೆ. ಇದು ನಿಜಕ್ಕೂ ಹೆಮ್ಮೆಯ ವಿಷಯ. ರಕ್ಷಣಾ ವಿಜ್ಞಾನದಿಂದ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ಕ್ಷೇತ್ರಕ್ಕೆ ಬರೋಣ. ಮರ್ಕೂರ್ ಅಂತ ಒಂದು ಎಐ ಸ್ಟಾರ್ಟ್ಅಪ್ ತುಂಬಾನೇ ವೇಗವಾಗಿ ಬೆಳೀತಿದೆ. ಇದರ ಸಹಸಂಸ್ಥಾಪಕ ಮತ್ತು ಸಿಟಿಒ ಒಬ್ರು ಭಾರತೀಯ ಮೂಲದವರು. ಅವರ ಸರಿಯಾದ ಹೆಸರೇನು?
ಸರಿಯಾದ ಉತ್ತರ ಆದರ್ಶ್ ಹಿರೇಮಠ. ಇವರು ಮರ್ಕೋರ್ ಕಂಪನಿಯ ಸಹ ಸಂಸ್ಥಾಪಕರು ಮತ್ತು ಚೀಫ್ ಟೆಕ್ನಾಲಜಿ ಆಫೀಸರ್. ಇವರ ಕುಟುಂಬದ ಮೂಲ ನಮ್ಮ ಕರ್ನಾಟಕದ್ದು ಅನ್ನೋದು ವಿಶೇಷ. 2023ರಲ್ಲಿ ತಮ್ಮ ಶಾಲಾ ಸ್ನೇಹಿತನ ಜೊತೆ ಸೇರಿ ಈ ಕಂಪನಿಯನ್ನ ಶುರು ಮಾಡಿದ್ರು. ಸರಿ, ಈಗ ನಮ್ಮ ಕೊನೆಯ ಭಾಗಕ್ಕೆ ಬಂದಿದ್ದೇವೆ, ಜಾಗತಿಕ ಮತ್ತು ಸಾಮಾಜಿಕ ನೋಟ. ಪ್ರತಿ ವರ್ಷ ವಿಶ್ವ ಏಡ್ಸ್ ದಿನಕ್ಕೆ ಒಂದು ಥೀಮ್ ಇರುತ್ತೆ. ಹಾಗಾದ್ರೆ 2025ರ ವಿಶ್ವ ಏಡ್ಸ್ ದಿನದ ವಿಷಯ ಅಥವಾ ಥೀಮ್ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ಅಡೆತಡೆಗಳನ್ನು ನಿವಾರಿಸಿ, ಏಡ್ಸ್ ಪ್ರತಿಕ್ರಿಯೆಯನ್ನು ಪರಿವರ್ತಿಸಿ. ಅಂತಾರಾಷ್ಟ್ರೀಯ ಫಂಡಿಂಗ್ ಕಡಿತ, ಚಿಕಿತ್ಸೆಯಲ್ಲಿನ ಅಡಚಣೆಗಳಂತಹ ಸವಾಲುಗಳನ್ನ ಇದು ಎತ್ತಿ ತೋರಿಸುತ್ತೆ. ಏಡ್ಸ್ ವಿರುದ್ಧದ ಜಾಗತಿಕ ಹೋರಾಟವನ್ನ ಸಮುದಾಯ ಕೇಂದ್ರಿತವಾಗಿ ಮರುರೂಪಿಸೋದು ಇದರ ಮುಖ್ಯ ಗುರಿ. ಮುಂದಿನ ವಿಷಯ ಮಕ್ಕಳ ಬಗ್ಗೆ. ಯುನಿಸೆಫ್ 2025ರ ವರದಿಯ ಪ್ರಕಾರ ಇಡೀ ಪ್ರಪಂಚದಲ್ಲಿ ತೀವ್ರ ಬಡತನದಲ್ಲಿ ಎಷ್ಟು ಮಕ್ಕಳು ಬದುಕುತ್ತಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಆ ಸಂಖ್ಯೆ ಎಷ್ಟು? ಆ ಸಂಖ್ಯೆ 41.2 ಕೋಟಿ. ಇದು ನಿಜಕ್ಕೂ ದೊಡ್ಡ ಸಂಖ್ಯೆ. ಆದ್ರೆ ಈ ಸಂಖ್ಯೆಯಲ್ಲೊಂದು ಆಶಾದಾಯಕ ಬೆಳವಣಿಗೆ ಕೂಡ ಇದೆ. ಈ ಚಾರ್ಟ್ ನೋಡಿ. 2014ರಲ್ಲಿ ತೀವ್ರ ಬಡತನದಲ್ಲಿದ್ದ ಮಕ್ಕಳ ಸಂಖ್ಯೆ 50.7 ಕೋಟಿ. ಅದಕ್ಕೆ ಹೋಲಿಸಿದ್ರೆ ಈಗ 41.2 ಕೋಟಿಗೆ ಇಳಿದಿದೆ. ಅಂದ್ರೆ ಪರಿಸ್ಥಿತಿ ಸುಧಾರಿಸ್ತಿದೆ ಅನ್ನೋದು ಸ್ಪಷ್ಟ. ಸರಿ, ನಮ್ಮ ಕೊನೆಯ ಪ್ರಶ್ನೆಗೆ ಬರೋಣ. ಇದು ಭಾರತದ ಅತ್ಯಂತ ಪ್ರಾಚೀನ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾದ ಬೋಂಡಾ ಜನಾಂಗದ ಬಗ್ಗೆ. ಇತ್ತೀಚೆಗೆ ಈ ಸಮುದಾಯ ಸುದ್ದಿಯಲ್ಲಿತ್ತು. ಹಾಗಾದ್ರೆ ಈ ಬೋಂಡಾ ಬುಡಕಟ್ಟು ಜನಾಂಗ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಒಡಿಶಾ. ಇವರು ಭಾರತದ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು, ಅಂದ್ರೆ ಪಿವಿಟಿಜಿ ಪಟ್ಟಿಗೆ ಸೇರುತ್ತಾರೆ. ಇವರು ಸುದ್ದಿಯಲ್ಲಿರೋದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಪಿಎಂಜೆಎಎನ್ಎಂ ಯೋಜನೆಯಡಿಯಲ್ಲಿ ಇವರಿಗೆ ಪಕ್ಕಾ ಮನೆಗಳು ಸಿಗ್ತಿವೆ. ಇನ್ನೊಂದು, ಇದೇ ಸಮುದಾಯದ ವಿದ್ಯಾರ್ಥಿಯೊಬ್ಬರು ನೀಟ್ ಪರೀಕ್ಷೆ ಪಾಸ್ ಮಾಡಿ ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ಈ ಬೋಂಡಾ ಬುಡಕಟ್ಟಿನ ಕಥೆ ಇದೆಯಲ್ಲ, ಅಂದ್ರೆ ಒಂದೆಡೆ ಅವರು ಆಧುನಿಕ ಮನೆಗಳನ್ನ ಪಡೀತಾ ಇದ್ದಾರೆ, ಇನ್ನೊಂದೆಡೆ ಅವರದೇ ಸಮುದಾಯದ ವಿದ್ಯಾರ್ಥಿಯೊಬ್ಬರು ಆಧುನಿಕ ವೈದ್ಯಕೀಯ ಶಿಕ್ಷಣ ಪಡೀತಾ ಇದ್ದಾರೆ. ಇದು ನಮ್ಮಲ್ಲಿ ಒಂದು ಆಳವಾದ ಆಲೋಚನೆಯನ್ನ ಹುಟ್ಟಾಕುತ್ತೆ. ಆ ಆಲೋಚನೆನೇ ಈ ಪ್ರಶ್ನೆ: ಪ್ರಗತಿ ಮತ್ತು ಸಂಪ್ರದಾಯಗಳು ಒಟ್ಟಿಗೆ ಅಸ್ತಿತ್ವದಲ್ಲಿರೋಕೆ ಹೇಗೆ ಸಾಧ್ಯ? ಅಂದ್ರೆ ನಾವು ಆಧುನಿಕತೆಯತ್ತ ಸಾಗುವಾಗ ನಮ್ಮ ಪ್ರಾಚೀನ ಸಂಪ್ರದಾಯಗಳನ್ನ, ನಮ್ಮ ಬೇರುಗಳನ್ನ ಹೇಗೆ ಉಳಿಸ್ಕೊಳ್ಬೋದು? ಇದೊಂದು ಯೋಚಿಸ್ಬೇಕಾದ ವಿಷಯ. ಇವತ್ತಿನ ಈ ವಿಶ್ಲೇಷಣೆ ಇಷ್ಟೇ.